ನೆಕ್ಸ್ಟ್ ಈ ಶಿಷ್ಟಾಚಾರಕ್ಕೆ ಬಂದ್ರೆ, ಇದು ನಾನು ಆಫೀಸಿಂದ ಆಮೇಲೆ ಮಾತಾಡ್ತೀನಿ. ಮನೆ ಬಾಗ್ಲಲ್ಲಿ ನಮ್ಮ ಮಕ್ಕಳದೆಲ್ಲ ಪರಿಸ್ಥಿತಿ ಹಿಂಗೆ ಎಲ್ಲೆಲ್ಲೋ ಒಗ್ದಿರ್ತಾರೆ. ಇನ್ನೊಂದು ಗೊತ್ತಿರುತ್ತೆ ನಿಮಗೆ, ಚಿಕ್ಕ ಮಕ್ಕಳಿದ್ದವ್ರ ಮನೆಯಲ್ಲಿ ಬರ್ತಾ ಬರ್ತಾ ಪ್ಯಾಂಟ್ ಮಧ್ಯ ರೂಮಲ್ಲಿ ತೆಗೆದು ಹೋಗ್ಬಿಟ್ಟಿರ್ತಾರೆ. ನಡು ರೂಮಲ್ಲಿ ಹಿಂಗ್ ಓಪನ್ ಆಗಿ ಕುತ್ಕೊಂಡಿರ್ತಾರೆ ಪ್ಯಾಂಟ್. ಅಂದ್ರೆ ಒಂಥರ ಅನ್ಆರ್ಗನೈಸ್ಡ್ ಆಗಿ ಇರ್ತಾ ಇರ್ತೀವಿ. ಅವೆಲ್ಲ ಏನ್ ಮಾಡಕ್ಕಾಗಲ್ಲ, family and imperfection is common. ಅದನ್ನೆಲ್ಲ ಆರ್ಗನೈಸ್ ಮಾಡ್ಕೊಳ್ಳೋದು ಹೇಗೆ? ಅಂಡ್ ಹ್ಯಾಂಡ್ ಕರ್ಚೀಫ್, ಅದಕ್ಕೆ ಅದರದ್ದೇ ಆದ ಒಂದು ಕಲ್ಚರ್ ಇದೆ. ಕ್ಲೀನ್ ಆಗಿ ಅದನ್ನ ಫೋಲ್ಡ್ ಮಾಡಿ ಮಡ್ಚಿ ಹೇಗೆ ಇಟ್ಕೋಬೇಕು ಹಾಗೆ ಇಟ್ಕೋಬೇಕು. ಹಂಗ ರೋಲ್ ಮಾಡಿ ಹಿಂಗ್ ತುಂಬಿಟ್ಕೋತೀವಿ ಪ್ಯಾಂಟ್ ಅಲ್ಲಿ. ಇಲ್ಲಿ ನೋಡಿದ್ರೆ ಒಂದ್ ಬಾಲ್ ಕಂಡಂಗ್ ಕಾಣ್ತಾ ಇರತ್ತೆ. ಹೆಣ್ಮಕ್ಳು ಅಷ್ಟೇ ಕರ್ಚಿಪ್ ಹಿಂಗ್ ಮುದ್ದೆ ಮಾಡಿ ಬ್ಯಾಗಲ್ಲಿ ತುಂಬ್ಕೋತೀರಾ, ಹಿಂಗ್ ತೆಗಿತಾ ಇರ್ತೀರಾ. ಹಿಂಗಾಗೋ ಬದಲು ಅದಕ್ಕೊಂದ್ ಸ್ಟ್ರಕ್ಚರ್ ಇರುತ್ತೆ. This ಸ್ಟ್ರಕ್ಚರ್ನೇ ನಾವು ಶಿಷ್ಟಾಚಾರಗಳು ಅಂತ ಕರಿತೀವಿ. ಇವನ್ ಹೇಗೆ ಹೋಗ್ಬೇಕು ಅಂದ್ರೆ ವೆರಿ ಫಸ್ಟ್ ಟಾಪಿಕ್ ಬರ್ತೀನಿ. Everything a place for everything. ಪ್ರತಿಯೊಂದಕ್ಕೂ ಒಂದ್ ಪ್ಲೇಸ್ ಇರುತ್ತೆ. ಆ ಪ್ಲೇಸ್ ಅಲ್ಲಿ ಇಟ್ಬಿಟ್ವಿ ಅಂದ್ರೆ everything should be in its place. ಆ ಪ್ಲೇಸ್ ಅಲ್ಲಿ ಇಟ್ಬಿಡ್ಬೇಕು. ಅದಕ್ಕೆ ಯಾವ್ದಕ್ಕೆ ಯಾವ ಜಾಗ ಇದೆಯೋ ಆ ಸ್ಥಾನದಲ್ಲಿ ಅದನ್ನ ಇಟ್ಬಿಟ್ವಿ ಅಂದ್ರೆ ಪ್ರಾಬ್ಲಮ್ ಸಾಲ್ವ್. ಚಪ್ಪಲಿ ಇಡೋ ಜಾಗದಲ್ಲಿ ಚಪ್ಪಲಿ ಇಡೋದು, ಬಟ್ಟೆ ಇಡೋ ಜಾಗದಲ್ಲಿ ಬಟ್ಟೆ ಇಡೋದು. ಇದು ಏನಂದ್ರೆ ನಾವು ನಮ್ ಪೇರೆಂಟ್ ಇಂದ ಕಲ್ತ್ಕೊಂಡಿದ್ದು ಅಥವಾ ನಾವು ಮಕ್ಕಳಿಗೆ ಕಲ್ಸ್ಲೇಬೇಕು ಅಂತಲ್ಲ. ಯೋಚನೆ ಮಾಡಿದ್ರೆ ಸಾಕು, ನಾನು ಅನ್ಆರ್ಗನೈಸ್ಡ್ ಆಗಿದ್ದೀನಿ ಅಂತೇಳಿ ನೀವೇನ್ ಅನ್ಕೊಬಿಡ್ತೀರಿ, ನಾ ಮೊದ್ಲಿಂದ ಹಿಂಗೆ ಇರೋದು, ಹಿಂಗೆ ಇರ್ತೀನಿ ಅಲ್ಲ. ಈ ಹಿಂಗ ಇಷ್ಟು ಎರರ್ ಇದೆ ಅಂತ ನಾವು ಫೈಂಡ್ ಔಟ್ ಮಾಡ್ಕೊಂಡ್ವಿ ಅಂದ್ರೆ ವಿ ಟ್ರಾನ್ಸ್ಫಾರ್ಮ್, ಬದಲಾಗಬಹುದು ಅಂತ. ವೆರಿ ಫಸ್ಟ್ Training ರಿಲೇಟೆಡ್ ಆಗಿ ಒಂಥರ ನೀರಸ ಪ್ರತಿಕ್ರಿಯೆ ಅಂತ ಮಾತಾಡ್ತಾ ಇದ್ರು ಹೊರಗಡೆ. ಈಗ ಒಂದ್ ಟೀಮ್ ಏನ್ ಇಷ್ಟ ಇಲ್ಲ ಹಾಗೆ ಹೀಗೆ ಅಂತ. ಬಟ್ Training ತುಂಬಾ ನೀಡಿದೆ. ನೀವು ನಂಬ್ತೀರಾ ಬಿಡ್ತೀರೋ, ವರ್ಷಕ್ಕೆ ಒಂದ್ 50,000 ರೂಪಾಯಿ I spend per training. ಅಮೆರಿಕದಲ್ಲಿ ಗುರುಗಳಿದ್ದಾರೆ, ತಮಿಳ್ನಾಡಲ್ಲಿ ಗುರುಗಳಿದ್ದಾರೆ, ಡೆಲ್ಲಿಯಲ್ಲಿ ಗುರುಗಳಿದ್ದಾರೆ. ಏನು ಒಂದ್ ಸಣ್ಣ ಸಣ್ಣ ವಿಷಯಗಳು, ಆರ್ಗನೈಸಿಂಗ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಂದ್ ಕೋರ್ಸ್ಗೆ 10-15 ಸಾವಿರ ಪೇ ಮಾಡ್ತೀವಿ. ಇವತ್ ನಮಗೆ ಅಷ್ಟು ಫಾಲೋವರ್ಸ್ ಇದ್ದಾರೆ, ಹಾಗ್ ಮಾಡ್ತೀವಿ ಹೀಗ್ ಮಾಡ್ತೀವಿ ಅಂತ ಅಂದ್ರೆ ಅಷ್ಟು Training ನಾವು ಮಾಡೋದ್ರಿಂದ ಪಾಸಿಬಲ್ ಆಗತ್ತೆ. ಆರ್ಮಿನವ್ರಿಗೆ ಬೂಟ್ ಕ್ಯಾಂಪ್ ಅಂತ ಮಾಡ್ತಾರೆ. ಒಬ್ಬ ಸಾಮಾನ್ಯ ಮನೇಲಿ ಬೆಳೆದ ಹುಡುಗ ಒಂದ್ ವರ್ಷ Training ಮುಗಿಸ್ಕೊಂಡ್ ಬರೋದಾದ್ರೆ ದೇಶಕ್ಕೋಸ್ಕರ ಪ್ರಾಣನೇ ಕೊಡ್ತೀನಿ ಅನ್ನೋ ಮಟ್ಟಕ್ಕೆ ರೆಡಿ ಆಗ್ಬಿಡ್ತಾನೆ. ಈಗ ನೀವು ನಾವು ರೆಡಿ ಇದೀವ, ಪ್ರಾಣ ಕೊಡ್ತೀವಿ, ಬುಲೆಟ್ ಅಲ್ಲಿ ಗುಂಡು ಹೊಡಿತೀವಿ ಹೋಗು ಅಂತ ಹೋಗಕ್ ರೆಡಿ ಇಲ್ಲ. But they are transform that level. ದೇಶಕ್ಕೋಸ್ಕರ ಪ್ರಾಣ ಕೊಡಕ್ಕೆ ರೆಡಿಯಾಗಿ ಚೇಂಜ್ ಆಗಿ ಬರ್ತಾರೆ ಅಂದ್ರೆ ನಾವು ನೀವು ಪ್ರಾಣ ಕೊಡೋದ್ ಬೇಡ, ಅಟ್ಲೀಸ್ಟ್ ಸಣ್ಣ ಪುಟ್ಟ ಬದಲಾವಣೆಗಳಿಗೆ ಹೊಂದ್ಕೊಂಡ್ರಾಯ್ತು. Training ಅಲ್ಲಿ ಸ್ವಲ್ಪ ಹಿಂಸೆ ಆಗತ್ತೆ, ಕೂತ್ಕೊಳ್ಳೋದು, ಇದು ಏನಪ್ಪ ಬೇಕಿತ್ತು ಅನ್ಸತ್ತೆ. ಬಟ್ ಒಂದ್ ಟಾಕ್ ಇದೆ, ನೀವೆಷ್ಟು ಸ್ವೆಟ್ ಅನ್ನ ಖರ್ಚು ಮಾಡ್ತೀರೋ, ಬೆವರನ್ನ, ಅಷ್ಟು ರಕ್ತ ಸ್ರಾವ ಕಡಿಮೆ ಆಗತ್ತೆ ಅಂತ ಆರ್ಮಿದೇ ಡೈಲಾಗ್ ಇದು. How much you sweat on training, that much bleeding ಕಡಿಮೆ ಆಗತ್ತೆ. ಅಂದ್ರೆ ತರಬೇತಿನಲ್ಲಿ ಒಳ್ಳೆ ತರಬೇತಿ, ಮತ್ತೆ ಕ್ವಾಲಿಟಿ ಲೆಸ್ ತರಬೇತಿ ಹೇಳಲ್ಲ, the best ತರಬೇತಿಯಲ್ಲಿ ಭಾಗವಹಿಸೋದ್ರಿಂದ ಅಷ್ಟು ನಿಮಗೆ ಇಂಪ್ರೂವ್ಮೆಂಟ್ ಲೈಫಲ್ಲಿ ಆಗ್ತಾ ಬರುತ್ತೆ ಅಂತ. ಓಕೆ, ಇಷ್ಟೆಲ್ಲ ಆದ್ಮೇಲೆ ಕ್ವಾಲಿಟಿ ಲೈಫ್ ಬೇಕು ಅನ್ಸ್ತಾ ಇದ್ಯಾ ಇಲ್ವಾ? ಬಂಪರ್ ಇರ್ಬೇಕು, ಬೆಳೆ ಅಂದ್ರೆ ಹಂಗಿಂಗ್ ಇರಬಾರ್ದು, the best crop ಬೇಕು. The best crop ಬೇಕಂದ್ರೆ ಹಿಂಗಿದೀವಿ ನಾವು, ಬರ್ಡನ್ ಲ್ಯಾಂಡ್. ಹಿಂಗಿದ್ದಾಗ ಬೆಸ್ಟ್ ಕ್ರಾಪ್ ಬರಲ್ಲ. ಏನಾಗ್ಬೇಕು?
ಉಳುಮೆ ಆಗ್ಬೇಕು, ಕಲ್ಟಿವೇಟ್ ಆಗ್ಬೇಕು. ಕಲ್ಟಿವೇಟ್ ಅಂದ್ರೆ ಅದ ಪದನೇ ಅಷ್ಟು, ನಮ್ಮೊಳಗಡೆ ಇನ್ಕಲ್ಕೇಟ್ ಮಾಡ್ಕೋಬೇಕಾಗತ್ತೆ ಕೆಲವು ಸ್ಕಿಲ್ಗಳನ್ನ, ಕೆಲವು ಕೌಶಲ್ಯಗಳನ್ನ. ಅವಾಗ ನಾವು ಗ್ರೋತ್ ಅನ್ನ ಬೀಜ ಹಾಕಿ, ಬೆಸ್ಟ್ ಬೀಜ ಹಾಕಿ ಬೆಸ್ಟ್ ಬೆಳೆ ತೆಗಿಬೋದು.